Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮಕ್ಕಳಲ್ಲಿ ಇರುವ ಕಲೆ, ಕೌಶಲ್ಯ, ಪ್ರತಿಭೆಯನ್ನು ಪ್ರೋತ್ಸಾಹಿಸುವ ಸಲುವಾಗಿ ಹಾಗೂ ಶಾಲಾ ಮಕ್ಕಳು ತಮ್ಮ ಇದ್ದ ಪ್ರತಿಭೆಯನ್ನು ಪ್ರದರ್ಶಿಸಲು ಮತ್ತು ಪ್ರಸ್ತುತಪಡಿಸಿ ಓದು ಜೊತೆ ಪ್ರತಿಭೆಯಲ್ಲಿ ಬೆಳವಣಿಗೆ ಹೊಂದಬೇಕು. ಒಟ್ಟಾರೆ ಶಾಲಾ ಮಕ್ಕಳು ಸರ್ವಾಂಗೀಣ ಅಭಿವೃದ್ಧಿ ಹೊಂದುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಸಮೂಹ ಸಂಪನ್ಮೂಲ ಕೇಂದ್ರ ಸಂಕೇಶ್ವರ್ ಸಿಆರ್ಪಿ ಮಟ್ಟದ ಪ್ರತಿಭಾ ಕಾರಂಜಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಂದು ಸಂಕೇಶ್ವರ ನಗರದಲ್ಲಿರುವ ಹಿರಿಯ ಪ್ರಾಥಮಿಕ ಉರ್ದು ಮಾಧ್ಯಮ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಇಂದು ಉದ್ಘಾಟನೆಗೊಂಡು ಪ್ರಾರಂಭವಾಗಿ ಅತಿ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಪುರಸಭೆ ಸದಸ್ಯರಾದ ಶ್ರೀ ಸಂಜು ಅಣ್ಣ ಶಿರ್ಕೋಳಿ ಇವರು ವಹಿಸಿದ್ದರು. ಸರ್ಕಾರಿ ಉರ್ದು ಮತ್ತು ಕನ್ನಡ ಪ್ರೌಢಶಾಲೆ ಮುಖ್ಯಾಧ್ಯಾಪಕರಾದ ಎಂ ಎ ಉಮ್ರಾನಿ ಸರ್ ಮುಖ್ಯ ಅತಿಥಿಗಳಾಗಿ ಮತ್ತು ಉದ್ಘಾಟಕರಾಗಿ ಆಗಮಿಸಿದ್ದರು. ಶಿಕ್ಷಣ ಸಂಯೋಜಕರಾದ ಭರತ ಪ್ರಾರ್ಥನಹಳ್ಳಿ ಇವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಮೊದಲಿಗೆ ಸ್ವಾಗತ ಪರ ಭಾಷಣ C R P Mahesh Pujar sir ಇವರು ಮಾಡಿದರು. ಕಾರ್ಯಕ್ರಮದ ನಿರೂಪಣೆ ಶ್ರೀಮತಿ ಜಿ ಎಸ್ ನಾಯ್ಕವಾಡಿ ಇವರು ಮಾಡಿದರು. ವಂದನಾರ್ಪಣೆ ಎಸ್ ಜಿ ಶಿವಣ್ಣಗೋಳ್ ಇವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಮತ್ತು ಅತಿ ಇಂಟ್ರೆಸ್ಟ್ದಿಂದ ಶಾಲಾ ಮಕ್ಕಳು ಭಾಗವಹಿಸಿದ್ದರು. TEJ PRABHU NEWS, Sankeshwar.
ಇರ್ಬೇಕ. ಮಕ್ಕಳೆಲ್ಲ ನಮ್ಮ ನಮ್ಮ ಮಕ್ಕಳ ತಿಳ್ಕೊಂಡ ಒಂದು ಪ್ರಜ್ಞೆ ಇರ್ಬೇಕಾಗ್ತದ. ಮತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ ಪ್ರಜ್ಞಾವಂತ ಜಾಣರು, ಟ್ಯಾಲೆಂಟ, ಪ್ರತಿಭಾವಂತ ಮಕ್ಕಳು ಮಾತ್ರ ಏನಪ್ಪಾ ಅಂದ್ರೆ ಮುಂದಕ್ಕೆ ಹೋಗ್ಬೇಕ. ಇದು ನೆನಪಾಗಿ ಇಟ್ಕೊಡ್ರಿ. ಯಾಕಂದ್ರೆ ಎಲ್ಲ ಮಕ್ಕಳು ನಮ್ಮನ್ನದಾವ. ದಯಮಾಡಿಸಿ ಪಾರ್ಶಿಯಾಲಿಟಿ ಮಾಡ್ಕೊಂಡ ಅದಕ್ಕೆ ಏನಪ್ಪಾ ನಂದ ಸ್ಕೂಲ್ ಬರ್ಬೇಕ, ನಾನೇ ನಂಬರ್ ತಗೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ತಲೆಗಿಂತ ತೆಗೆದು ದಯಮಾಡಿಸಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆ ಪ್ರತಿಭೆಗಳಿಗೆ, ಆ ಸಣ್ಣ ಸಣ್ಣ ಪ್ರತಿಭೆಗಳಿಗೆ ನಾವು ಅನ್ಯಾಯ ಮಾಡ್ತೀವಿ. ದಯಮಾಡಿಸಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ತಾವೆಲ್ಲ ಏನಪ್ಪಾ ಅಂದ್ರೆ ಕಟ್ಟುನಿಟ್ಟವಾದಂತ ಏನಪ್ಪಾ ಜಡ್ಜಸ್ ಮಾರ್ಗದರ್ಶನ ನಿಯಮಗಳನ್ನ ಫಾಲೋ ಅಪ್ ಮಾಡ್ಕೊಂಡ ತಾವು ಈ ಒಂದು ದಿವಸ ಇಟ್ಕೊಂಡ ಕರೆಕ್ಟ್ ಆಗಿ ಆ ಮಕ್ಕಳಿಗೆ ನ್ಯಾಯ ಒದಗಿಸ್ಕೊಡ್ತೀರಾ ಅಂತ ತಿಳ್ಕೊಂಡು ಹೇಳುತ್ತಾ, ಎಲ್ಲರಿಗೆ ಏನಪ್ಪಾ ಅಂದ್ರೆ ಈ ಪ್ರತಿಭಾ ಕಾರಂಜಿ ಶೇರ್ ಹಂತದೊಳಗ, ಯಾಕಂದ್ರೆ ಇನ್ನೂ ಬಹಳ ಹಂತಗಳದ ಮುಂದೆ ಹೋಗ್ಬೇಕಾಗ್ತದ. ಆ ಶೇರ್ ಹಂತದೊಳಗ ಈ ಪ್ರತಿಭಾ ಕಾರಂಜಿ ಎಲ್ಲರಿಗೂ ಏನಪ್ಪಾ ಅಂದ್ರೆ ಶುಭವಾಗಲಿ ಅಂತ ತಿಳ್ಕೊಂಡು ಹಾರೈಸುತ್ತಾ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಜಯ ಜಯ ಕರ್ನಾಟಕ.
ಓಕೆ, ಇಲ್ಲಿವರೆಗೆ ಇಲ್ಲಿವರೆಗೆ ಉಮ್ರಾಣ್ ಸರ್ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಯಾಕಂದ್ರೆ ಈ ವರ್ಷ ನಾವು ಕಲಿಕಾ ಬಲ ಬಲವರ್ಧನೆ ಅನ್ನುವಂಥದ್ದು ನಾವು ಎಲ್ಲಾ ಕಾರ್ಯಕ್ರಮಗಳನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀವಿ. ನಾವು ಪ್ರತಿಭಾ ಕಾರಂಜಿ ಆಯ್ತು, ಪ್ರತಿಭಾ ಕಾರಂಜಿ ಆಯ್ತು, ಆಮೇಲೆ ಕ್ರೀಡಾಕೂಟಗಳನ್ನಾಯ್ತು. ಜೊತೆಗೆ ನಾವು ಮುಖ್ಯವಾಗಿ ಈ ವರ್ಷ ಮಾಡಬೇಕಾಗಿದ್ದ ಕೆಲಸ ಏನಪ್ಪಾ ಅಂತಂದ್ರೆ ಕಲಿಕಾ ಬಲ ಬಲವರ್ಧನೆ. ಆ ನಿಟ್ಟಿನಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಪ್ರತಿಯೊಂದು ಸ್ಕೂಲನ್ನ ದತ್ತಕ್ಕೆ ತಗೊಂಡು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ಎಲ್ಲರೂ ಜೂನ್ ಇಂದ ಇಲ್ಲಿವರೆಗೆ ಎಲ್ಲ ಶಿಕ್ಷಕರು ಕೂಡ ಸರ್ ಚೆನ್ನಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಕಲಿಕಾ ಬಲವರ್ಧನೆ ವರ್ಷದಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ನಾವು ಉತ್ತಮವಾದ ಕಲಿಕೆಯನ್ನು ನೀಡ್ತೀವಿ ಅನ್ನುವಂಥ ಒಂದು ಭರವಸೆಯೊಂದಿಗೆ ಸರ್ ಅವರು ಬಹಳ ಬಹಳ ಚೆನ್ನಾಗಿ ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಇದೀಗ ತಾನೇ ಆಗಮಿಸಿದಂಥ ಪತ್ರಿಕಾ ಮಾಧ್ಯಮದ ಮಿತ್ರರಂತ ಗಡ್ಕರಿ ಅವರಿಗೆ ನಮ್ಮ ಅಡಿಗಟ್ಟಿ ಸರ್ ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ ಸ್ವಾಗತಿಸಬೇಕು.
ಮೊದಲು ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು. ಹಾಗೆ ಪ್ರಾರಂಭವಾದ ನಮ್ಮ ಈ ಕಾರ್ಯಕ್ರಮವನ್ನು ಕೂಡ ಮುಕ್ತಾಯಗೊಳಿಸಲೇಬೇಕು. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಮ್ಮ ಫ್ಯಾಕ್ಟರಿ ಶಾಲೆಯ ಶಿವನ್ಗೋಳ್ ಸರ್ ಅವರು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಮಾತುಗಳಲ್ಲಿ ನೆನೆಯುತ್ತಾ, ಇವತ್ತಿನ ದಿನ ಸಾರ್ವಜನಿಕ ಶಿಕ್ಷಣ ಸಂಪನ್ಮೂಲ ಕೇಂದ್ರ ನಮ್ಮ ಹುಕ್ಕೇರಿಯ ಸಮೂಹ ಹಂತದ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಸ್ವಾಮಿ ವಿವೇಕಾನಂದರ ನುಡಿಯಂತೆ ಮಕ್ಕಳ ಜೀವನದಲ್ಲಿ ಒಂದು ಕ್ರೀಡೆ ಇಲ್ಲದ ಜೀವನ, ಕ್ರೀಡೆ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನಂತೆ ಅಂತ ಹೇಳ್ತಾರೆ. ಒಂದು ಹಣ್ಣನ್ನ ಕೀಟ ತಿಂದ ನಂತರ ಅದಕ್ಕೆ ಯಾವುದೇ ವ್ಯಾಲ್ಯೂ ಇರೋದಿಲ್ಲ. ಆ ರೀತಿ ಮಕ್ಕಳ ಜೀವನದಲ್ಲಿ ಕ್ರೀಡೆ ಮತ್ತು ಇಂತಹ ಸಾವಿರಾರು ಪ್ರತಿಭೆಗಳ ಅಡಗಿರ್ತಾವ. ಅಂತಹ ಪ್ರತಿಭೆಯನ್ನ ಹೊರ ತೆಗೆದು ಸಮೂಹ ಸಂಪನ್ಮೂಲ ಘಟಕದಲ್ಲಿ ಅವರನ್ನ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಗುರುತಿಸುವಂತಹ ಒಂದು ವೇದಿಕೆಯ ಸಿದ್ಧವಾಗಿದ್ದು, ಇಂದಿನ ಈ ಕಾರ್ಯಕ್ರಮದ ಒಂದು ಪ್ರಾರಂಭೋತ್ಸವ ಕಾರ್ಯಕ್ರಮದ ಘನ ವೇದಿಕೆಯನ್ನ ಅಲಂಕರಿಸಿ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಅಮೂಲ್ಯ ಸಮಯವನ್ನ ಇಲ್ಲಿ ನಮಗಾಗಿ ಕಳೆದಂತಹ ಶ್ರೀಯುತ ಶಿರ್ಕೊಳ್ಳಿ ಅವರಿಗೆ ಘನ ವೇದಿಕೆಯ ಪರವಾಗಿ ಹಾಗೂ ಎಲ್ಲ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಿಬ್ಬಂದಿ ವರ್ಗದ ಪರವಾಗಿ ಹೃದಯಪೂರ್ವಕವಾಗಿ ಅವರಿಗೆ ವಂದಿಸುತ್ತೇನೆ. ಉಮ್ರಾಣಿ ಸರ್ ಅವರು ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿ ನಮಗೆ ಮಾರ್ಗದರ್ಶನವನ್ನ ನೀಡಿದ್ದಾರೆ. ಅವರಿಗೂ ಕೂಡ ವೇದಿಕೆಯ ಪರವಾಗಿ ಹಾಗೂ ಎಲ್ಲ ನಮ್ಮ ಶಿಕ್ಷಕ ವೃಂದದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.